ನಂಬಿದ ಭಕ್ತರನ್ನ ಎಂದಿಗೂ ಕೈ ಬಿಡುವುದಿಲ್ಲ ಪರಮಾತ್ಮ ಎಂಬುದಕ್ಕೆ ಇಲ್ಲೊಂದು ದೃಷ್ಟಾಂತ ಹೇಳ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇದೇ ತಿಂಗಳು 12ನೇ ತಾರೀಕಿನ ಅಂಗವಾಗಿ ತಮಿಳುನಾಡಿನಲ್ಲಿ ವಾಸವಾಗಿ ಇರತಕ್ಕಂತಹ ವ್ಯಕ್ತಿಯೋರ್ವರಲ್ಲಿ 73 ವರ್ಷ ಪ್ರಾಯದ ವ್ಯಕ್ತಿಯಲ್ಲಿ ಕ್ಯಾನ್ಸರ್ ಹೇಳ್ತಕ್ಕಂತಹ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಸಂಬಂಧಪಟ್ಟು ಏನೆಲ್ಲ ಒಂದು ತೀರ್ಮಾನಾದಿಗಳನ್ನು ತೆಗೆದುಕೊಳ್ಬೇಕು ಅದನ್ನೆಲ್ಲ ತಗೊಳ್ತಾರೆ. ಆನಂತರದಲ್ಲಿ ನಮ್ಮನ್ನು ಕೂಡ ಸಂಪರ್ಕವನ್ನು ಮಾಡ್ತಾರೆ. ಮಾಡಿ ಹೇಗಾದರೂ ಉಳಿತನ್ನು ಮಾಡಿಕೊಡಿ ಅಂತ ಹೇಳುವುದಾಗಿ ಕೇಳ್ಕೊಳ್ತಾರೆ. ಒಳ್ಳೆಯದನ್ನು ಮಾಡಿ ಅಂತ ಕೇಳ್ತಾರೆ. ಆನಂತರ ದರ್ಬಾ ಚಿಕಿತ್ಸೆ ಹೇಳ್ತಕ್ಕಂಥದ್ರ ಅವಶ್ಯಕತೆ ಇದೆ ತಮಗೆ ಅಂತ ಹೇಳುವುದನ್ನು ಹೇಳ್ತಾರೆ. ಆಗ ಅದಕ್ಕೆ ನಾವು ಸ್ಪಂದನೆಯನ್ನು ಕೊಡ್ತೇವೆ, ಶತಾಯಗತಾಯ ಪ್ರಯತ್ನವನ್ನು ಪಡ್ತೇವೆ. ಪಟ್ಟಾಗ ಒಂದು ಅದ್ಭುತವಾದಂತಹ ಒಂದು ರಿಸಲ್ಟ್ ಹೇಳ್ತಕ್ಕಂಥದ್ದು ಅವರ ಕಡೆಯಿಂದ ಬರ್ತದೆ. ಏನು ಅಂತ ಕೇಳಿದರೆ, ಸಂಪೂರ್ಣವಾಗಿ ಆರಾಮಾಗಿದೆ, ಚೆನ್ನಾಗಿದ್ದೇವೆ ಅಂತ ಹೇಳುವಂತಹ ಒಂದು ಮಾಹಿತಿ ಬರ್ತಕ್ಕಂಥದ್ದು. ಆದರೆ ಅವರು ನಮ್ಮನ್ನು ನೋಡಲಿಲ್ಲ, ನಾವು ಅವರನ್ನು ನೋಡಲಿಲ್ಲ. ಆದರೆ ಇವೆಲ್ಲವೂ ಕೂಡ ಆಗಿರ್ತಕ್ಕಂಥದ್ದು ಯಾವುದರಿಂದ? ದರ್ಬಾ ಚಿಕಿತ್ಸೆಯ ಮೂಲಕವಾಗಿ. ಜೊತೆಗೆ ಪರಮಾತ್ಮ ಹೇಳ್ತಕ್ಕಂಥವನು ಎಲ್ಲಿಲ್ಲ, ಎಲ್ಲ ಭಾಗದಲ್ಲೂ ಕೂಡ ಇರ್ತಾನೆ. ಜೊತೆಯಲ್ಲಿ ಪರಮಾತ್ಮ ಕಣ್ಣಿಗೆ ಕಾಣದೆ ಇದ್ದರೂ ಕೂಡ ಪರಮಾತ್ಮನ ಅನುಗ್ರಹವನ್ನು ನಾವು ತೆಗೆದುಕೊಂಡಾಗ ಎಂಥದೇ ಒಂದು ಕಷ್ಟ, ಎಂಥದೇ ಒಂದು ಸಮಸ್ಯೆ ಅಥವಾ ಯಾವುದೇ ಒಂದು ರೀತಿಯಾದಂತಹ ಭೀಕರವಾದಂತಹ ಕಾಯಿಲೆಗೆ ಒಳಗಾದರೂ ಕೂಡ ಆತ ರಕ್ಷಣೆಯನ್ನು ಮಾಡ್ತಾನೆ. ಆದರೆ ಆತನಲ್ಲಿ ನಾವು ಶ್ರದ್ಧಾ ಭಕ್ತಿಯನ್ನು ಇಟ್ಟು ಯಾವ ಕೆಲಸ ಕಾರ್ಯವನ್ನು ಮಾಡಬೇಕಾಗಿದೆಯೋ ಅದನ್ನು ಮಾಡಿದರೆ ಮಾತ್ರ ಸಫಲತೆ ಹೇಳ್ತಕ್ಕಂಥದ್ದು ಕಾಣಲಿಕ್ಕೆ ಸಾಧ್ಯ. ಯಾಕೆ ಅಂತ ಕೇಳಿದರೆ, ಎಂತೆಂಥದೋ ಒಂದೊಂದು ಕಾಯಿಲೆಗಳಿಗೆ ಒಂದೊಂದು ರೀತಿಯಾದಂಥ ಹೆಸರುಗಳೇ ಹೇಗೆ ಇರ್ತದೋ ಅದೇ ರೀತಿಯಲ್ಲೇ ಒಂದೊಂದು ರೀತಿಯಾದಂತಹ ಮಂತ್ರಾದಿಗಳು ಕೂಡ ಇರ್ತಕ್ಕಂಥದ್ದು. ಅದರ ಮೂಲಕವಾಗಿ ಆತನ ಅನುಗ್ರಹವನ್ನು ಪಡೆದರೆ ಅವರು ತಕ್ಷಣದಲ್ಲಿ ಎದ್ದು ಕೂತ್ಕೊಳ್ತಾರೆ, ಜೊತೆಗೆ ಆರೋಗ್ಯ ಹೇಳ್ತಕ್ಕಂಥದ್ದನ್ನು ವೃದ್ಧಿಸ್ಕೊಳ್ತಾರೆ ಮತ್ತು ಯಾವುದರಲ್ಲೂ ಕೂಡ ಸಾಧ್ಯವಾಗದೇ ಇರತಕ್ಕಂಥದ್ದು ವಿಶೇಷವಾಗಿ ಕಂಟಕದಿಂದ ಹೊರಗಡೆ ಬರ್ತಾರೆ, ಆಯುಷ್ಯ ಹೇಳ್ತಕ್ಕಂಥದ್ದು ವೃದ್ಧಿ ಆಗತ್ತೆ. ಇದು ಪರಮಾತ್ಮನಿಂದಾಗಿ ಆಗ್ತಾ ಇರತಕ್ಕಂತಹ ಒಂದು ಕೆಲಸ. ಜೊತೆಯಲ್ಲಿ ಅಷ್ಟೇ ಅಲ್ಲದೆ ನಾವು ಅದನ್ನು ಮಾಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ಒಂದೆಡೆಯಿಂದ ಹೆಮ್ಮೆ ಪಡುವಂತಹ ವಿಚಾರ. ಜನಸಾಮಾನ್ಯರಾಗಿ ಯಾರೂ ನಂಬಲಿಕ್ಕೆ ಸಾಧ್ಯವಿಲ್ಲದೆ ಇದ್ದರೂ ಕೂಡ ಆಗ್ತಾ ಇರೋದು ಮಾತ್ರ ಸತ್ಯ. ಇವತ್ತಿನ ದಿವಸದಲ್ಲಿ ದೊಡ್ಡ ದೊಡ್ಡ ಡಾಕ್ಟರ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ವಿಜ್ಞಾನಿಗಳಾಗಿರ್ಬೋದು, ಹೀಗೆ ಅನೇಕರು ಇದರ ಸಪ್ರಯೋಜನವನ್ನು ಪಡೆದಿದ್ದಾರೆ. ಹಾಗಾಗಿ ನಂಬದೆ ಇರುವವರಿಗೆ ಇದು ನಂಬದೇನೆ ಇರಿ, ಆದರೆ ನಂಬಿ ಬಂದಿ ಭಕ್ತರಿಗೆ ರಕ್ಷಣೆಯು ಮತ್ತು ಆರೋಗ್ಯದಾಯಕವೂ ಆಗಿರತಕ್ಕಂಥದ್ದು. ಜೊತೆಗೆ ಎಷ್ಟೋ ಒಂದು ಸಮಯದಲ್ಲಿ ನಾವು ಇದನ್ನು ಯಾರೂ ನಂಬ್ತಾ ಇಲ್ಲ, ಹಾಗಾಗಿ ಬಿಟ್ಬಿಡೋಣ ಅಂತ ಹೇಳೋದಾಗಿ ಎಲ್ಲ ತೀರ್ಮಾನವನ್ನು ಮಾಡಿದ್ವಿ. ಆದರೆ ಕೆಲವರು ನಂಬಿ ಬಂದು ಭಕ್ತರು ಇಲ್ಲ, ಬೇಕು, ಇದರಿಂದ ನಾಲ್ಕಾರು ಜನರಿಗೆ ಒಳಿತಾಗ್ತಾ ಇದೆ, ಎಂತಹ ಸಮಸ್ಯೆ ಇದ್ದರೂ ಕೂಡ ನಾವು ಅದರಿಂದ ಹೊರಗಡೆ ಬರಲಿಕ್ಕೆ ಈ ಥರದ ಒಂದು ದೈವಿಕವಾದಂಥ ಶಕ್ತಿ ಬೇಕು ಅಂತ ಹೇಳುವುದಾಗಿ ಕೇಳ್ಕೊಳ್ತಾ ಇದ್ದರು. ಅದೇ ನಿಟ್ಟಿನಲ್ಲಿ ಎಷ್ಟೇ ಜನರು ಏನನ್ನೆಲ್ಲ ಹೇಳಿದರೂ ಕೂಡ ಅದನ್ನು ನಾವು ಒಂದು ಹಠವಾಗಿ ತೆಗೆದುಕೊಂಡು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಹೋಗ್ತಾ ಇರುವುದರಿಂದ ಇವತ್ತಿನ ದಿವಸದಲ್ಲಿ ದೊಡ್ಡ ದೊಡ್ಡದಾದಂತಹ ವ್ಯಕ್ತಿಗಳು ಇದು ಒಂದು ಅದ್ಭುತ ಮತ್ತು ಹೇಗಾಗ್ತಾ ಇದೆ ಅಂತ ಹೇಳುವುದಾಗಿ ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಮತ್ತು ಯಾವ ಔಷಧಿಯೂ ಕೂಡ ಇಲ್ಲದೆ ಆಹಾರವೇ ಔಷಧಿಯಾಗಿ ಪರಿಣಾಮ ಕೊಡ್ತದೆ, ಅದ್ಭುತವಾಗಿ ಇರ್ತಕ್ಕಂತಹದ್ದು. ಹಾಗಾಗಿ ಪರಮಾತ್ಮನ ಶಕ್ತಿ ಹೇಳ್ತಕ್ಕಂತಹದ್ದು ಅಚಲ ಮತ್ತು ಅಷ್ಟೇ ಅಲ್ಲದೆ ಆತನಿಗೆ ಆತನೇ ಸಾಟಿ ಹೇಳ್ತಕ್ಕಂಥದ್ದನ್ನು ಇವತ್ತಿನ ದಿವಸದಲ್ಲಿ ಪ್ರತಿಯೊಬ್ಬರೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದನ್ನು ಆನಂತರದಲ್ಲಿ ನಮ್ಮನ್ನು ನಾವು ದೇವರಲ್ಲ, ಆದರೆ ನಮ್ಮನ್ನು ದೇವರು ಕಂಡ ರೀತಿಯಲ್ಲಿ ಅವರು ಮಾಡುತ್ತಾ ಇರ್ತಕ್ಕಂಥದಕ್ಕೆ ಎಲ್ಲವುದಕ್ಕೂ ಕೂಡ ಆ ಪರಮಾತ್ಮನೇ ಶಕ್ತಿ, ಆ ಪರಮಾತ್ಮನಿಂದಲೇ ಮತ್ತು ಅಷ್ಟೇ ಅಲ್ಲದೆ ಎಲ್ಲವೂ ಕೂಡ ಪರಮಾತ್ಮನಿಂದ ಸಾಧ್ಯ. ಹಾಗಾಗಿ ನಾವು ನಂಬ್ತೇವೋ ಬಿಡ್ತೇವೋ ಹೇಳೋಕ್ಕಿಂತನೂ ಪರಮಾತ್ಮ ಇರೋದು ಸತ್ಯ ಅಂತ ಹೇಳಿ ಆತನ ಮೇಲೆ ಭಾರವನ್ನು ಇಟ್ಕೊಂಡು ಈ ರೀತಿಯಾದಂಥ ಒಂದು ಸಪ್ರಯೋಜನ ಹೇಳ್ತಕ್ಕಂಥದ್ದನ್ನು ಪಡ್ಕೊಂಡರೆ ಎಲ್ಲರ ಜೀವನದಲ್ಲೂ ಕೂಡ ಒಂದು ಹಸನ್ಮುಖವಾಗಿ ಆನಂತರದಲ್ಲಿ ಇಡೀ ಒಂದು ಜೀವನ ಹೇಳ್ತಕ್ಕಂಥದ್ದನ್ನು ಸುಲಭ ರೀತಿಯಲ್ಲಿ ನಾವು ಸಾಗಿಸಲಿಕ್ಕೆ ಸಾಧ್ಯ. ಎಷ್ಟೇ ಕೋಟಿ ಹಣವನ್ನು ಖರ್ಚು ಮಾಡಿದರೂ ಕೂಡ ನಾವು ಆಯುಷ್ಯ ಮತ್ತು ಆರೋಗ್ಯವನ್ನು ಸಂಪಾದಿಸಲಿಕ್ಕೆ ಎಂದೂ ಸಾಧ್ಯವಿಲ್ಲ. ಅದು ಕೇವಲ ಪರಮಾತ್ಮನಿಂದ ಸಾಧ್ಯ. ಜೊತೆಯಲ್ಲಿ ಅಷ್ಟೇ ಅಲ್ಲದೆ ಈ ಒಂದು ಶಕ್ತಿಯನ್ನು ಪಡ್ಕೊಂಡಾಗ ಮುಂದಿನ ಜೀವನದಲ್ಲೂ ಕೂಡ ನಾವು ಒಳಿತನ್ನು ಕಾಣಬಹುದು. ಜೊತೆಯಲ್ಲಿ ಅಷ್ಟೇ ಅಲ್ಲದೆ ನಾವು ಆಸ್ಪತ್ರೆಗೆ ಹೋಗ್ಕೊಂಡು ಅಥವಾ ಇನ್ನೊಂದನ್ನು ಮಾಡಿಕೊಂಡು ವಿಷ ಇತ್ಯಾದಿಗಳ ಸೇವನೆಯಿಂದ ನಾವು ಸತ್ತರೆ ನರಕಕ್ಕೆ ಹೋಗ್ತೇವೆ. ಆದರೆ ದೈವಿಕವಾದಂತಹ ಅನುಗ್ರಹವನ್ನು ಪಡ್ಕೊಂಡಾಗ ನಮ್ಮ ಆತ್ಮ ಹೇಳ್ತಕ್ಕಂಥದ್ದು ಉತ್ತಮವಾಗಿಯೂ ಆನಂತರದಲ್ಲಿ ಅಷ್ಟೇ ಅಲ್ಲದೆ ವೈಕುಂಠಕ್ಕೆ ಅದು ಹೋಗ್ತದೆ, ಸ್ವರ್ಗವನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಮುಂದಿನ ಜನ್ಮ ಹೇಳ್ತಕ್ಕಂಥದ್ರಲ್ಲಿ ಒಂದು ಅದ್ಭುತವಾದಂತಹ ಜೀವನವನ್ನು ಸಾಗಿಸ್ಲಿಕ್ಕೆ ಆಗ್ತದೆ. ಅದಲ್ಲ, ಈ ರೀತಿಯಾದಂತಹ ಬೇಡದಾಗಿರೋದನ್ನು ಮಾಡಿಕೊಂಡು ನಾವು ಏನಾದರೂ ಸತ್ತರೆ ನಮಗೆ ನರಕವು ಈ ಜನ್ಮದಲ್ಲೇ, ಆ ನಂತರದಲ್ಲಿ ಮುಂದಿನ ಜನ್ಮದಲ್ಲೂ ಕೂಡ ನಾವು ಆ ಪಾಪತ್ವದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇದನ್ನು ಅರ್ಥ ಮಾಡಿಕೊಳ್ಳಿ. ಪ್ರತಿಯೊಬ್ಬರೂ ಕೂಡ ವಿಶೇಷವಾಗಿ ಇರ್ತಕ್ಕಂತಹ ಈ ಒಂದು ದರ್ಭ ಚಿಕಿತ್ಸೆಯ ಪ್ರಯೋಜನವನ್ನು ಪಡ್ಕೊಂಡು ಎಲ್ಲರೂ ಕೂಡ ನೆಮ್ಮದಿಯಾಗಿಯೂ ಶಾಂತಿಯಾಗಿಯೂ ಆನಂತರದಲ್ಲಿ ಉತ್ತಮವಾದಂತಹ ಜೀವನವನ್ನು ಸಾಗಿಸಿ ಅಂತ ಹೇಳುವುದಾಗಿ ತಿಳಿಸ್ತಾ ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಒಳಿತನ್ನು ಉಂಟು ಮಾಡಿಕೊಡಲಿ.